ಹಾಂ, ಸಾಕಾ? ಸಾಕಾ? ಹಾಂ ಹಾಂ ಹಾಂ, ಸಾಕಾ?
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಸೇಫಾಗಿ ದೀಪಾವಳಿ ಹಬ್ಬನ ಆಚರಿಸಿದ್ದೀರಾ ಅಂತ ಅಂದ್ಕೊಂಡು, ನಮ್ಮ ಮನೆಯಲ್ಲಿ ಯಾವ ರೀತಿ ಆಯಿತು ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ಹಬ್ಬ ಬಂದಿತ್ತು. ಸೋಮವಾರ ನನಗೆ ಕಸ್ಟಮರ್ಸ್ ಇದ್ದರು, ಫೇಶಿಯಲ್ ಎಲ್ಲ ಇತ್ತು ಬ್ರೈಡ್ದು. ಹಾಗಾಗಿ ಅವತ್ತು ನಾನು ಏನೂ ಮಾಡೋಕ್ಕಾಗಿರಲಿಲ್ಲ. ಪಟಾಕಿ ತಂದು ಕೊಟ್ವಿ ಮಕ್ಕಳಿಗೆ, ಫುಲ್ ಖುಷಿ ಆದರು ಅಷ್ಟೇ. ಇದು ನೆಕ್ಸ್ಟ್ ಡೇ ಮಂಗಳವಾರದ ದಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ನಮ್ಮ ಮಾವ ಅವ್ರದ್ದು ಗೋಡನ್ ಪೂಜೆ ಇತ್ತು, ಕುಂಕುಮಕ್ಕೆ ಕರೆದಿದ್ರು, ಹೋಗಿ ಬಂದೆ. ಮಕ್ಳಿಗೆ ಸ್ಕೂಲ್ ಇತ್ತು ಮಂಗಳವಾರ, ಅವ್ರನ್ನೂ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸಿ, ಅಮಾವಾಸ್ಯೆ ಏನೋ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಬೆಳಿಗ್ಗೆ ಬೇಗ 9 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಅಂತ ಹೇಳಿದರು. ಸ್ಕೂಲಿಗೆ ಕಳಿಸಿ ಕುಂಕುಮಕ್ಕೆ ಹೋಗಿ ಬಂದು ಆಮೇಲೆ ಇವಾಗ ನಾನು ಮನೆಯಲ್ಲಿ ಪೂಜೆ ಮಾಡೋಣ, ನಿಧಾನಕ್ಕೆ ಸಮಾಧಾನವಾಗಿ ಮಾಡೋಣ ಅಂದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಬ್ಬದ ದಿನ ಮಾಡಬಾರ್ದು, ಹಿಂದಿನ ದಿನ ಎಲ್ಲ ಮಾಡಬೇಕು, ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಆದರೆ ಆಗಲೇ ಇಲ್ಲ ನನಗೆ. ಅವತ್ತು ಹಬ್ಬದ ಹಿಂದಿನ ದಿನ ನಾನು ಮನೆಗೆ ಬರೋ ಅಷ್ಟರಲ್ಲೇ ಆಗಲೇ 8:30 9 ಆಗೋಗಿತ್ತು. ಹಾಗಾಗಿ ನನಗೆ ಮಾಡೋಕ್ಕಾಗಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಹಬ್ಬದ ದಿನವೇ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ದೇವ್ರ ಪೂಜೆನ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ತೃಪ್ತಿ, ಮನೆಯಲ್ಲೂ ಕೂಡ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದಾಗ ಪ್ರತಿದಿನ ಮಾಡ್ತೀವಿ, ಇಲ್ಲ ಅಂತಿಲ್ಲ.
ಮನೆಯವರು ಡೈಲಿ ಪೂಜೆ ಮಾಡ್ತಾರೆ, ವಾರಗಳ ದಿನದಲ್ಲಿ ನಾನು ಮಾಡ್ತೀನಿ. ಬಟ್ ಹಬ್ಬಗಳ ಟೈಮಲ್ಲಂತೂ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಪೂಜೆ ಮಾಡ್ತೀನಿ. ಫುಲ್ ಖುಷಿ ಆಯಿತು ನನಗಂತೂ ಅವತ್ತು. ಮನೆಯಲ್ಲೆಲ್ಲ ಒಂಥರ ವೈಬ್ಸು, ಮನೆಯಲ್ಲೇ ಒಂದು ದಿನ ಇವತ್ತು ಇದ್ಬಿಡ್ಬೇಕು ಆರಾಮಾಗಿ ಅಂತ ಅನಿಸಿತ್ತು. ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ರಿಲೇಟಿವ್ಸ್ ಒಬ್ರದ್ದು ಆಫೀಸ್ ಪೂಜೆ ಕೂಡ ಇತ್ತು, ಅಲ್ಲಿಗೂ ಹೋಗಿದ್ವಿ. ಹಾಗೆ ನಮಗೂ ಕೂಡ ಒಂದು ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಹೇಗೂ ಬಂದಿದ್ವಲ್ಲ ಎರಡೂ ಆಗುತ್ತೆ ಅಂದ್ಬಿಟ್ಟು ಹಾಗೆ ಹೋಗಿ ಬಂದ್ವಿ. ಯಾರು ಪೂಜೆಗೆ ಇನ್ವೈಟ್ ಮಾಡಿದ್ರು ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ ದೇವರು ಅಂತ ಕೇಳ್ಕೊತೀನಿ ನಾನು ಕೂಡ. ಅವರ ಬಿಸ್ನೆಸ್ ಇನ್ನೂ ಚೆನ್ನಾಗಿ ನಡೀಲಿ ಅಂತ ವಿಶ್ ಮಾಡ್ತೀನಿ. ಹಾಗೆ ನಾವು ಈ ಸಲ ನಮ್ಮ ಶಾಪಲ್ಲಿ ಪೂಜೆ ಏನೂ ಮಾಡಲಿಲ್ಲ, ಯಾಕೆಂದರೆ ನೋಡಿರ್ಬೋದು ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಸದ್ಯದಲ್ಲೇ ಶಾಪು ಶಿಫ್ಟ್ ಆಗ್ತಾಯಿದೆ, ಹಂಗಾಗಿ ಒಂದೇ ಸಲ ಅಲ್ಲೇ ಮಾಡೋಣ ಅಂತ. ನಾವು ಇವಾಗ ಏನೂ ಮಾಡೋಕ್ಕಾಗಿಲ್ಲ, ಆಯುಧ ಪೂಜೆ ಕೂಡ ಮಾಡೋಕ್ಕಾಗಲಿಲ್ಲ, ದೀಪಾವಳಿನೂ ಕೂಡ ಎಲ್ಲ ಒಟ್ಟಿಗೆ ಮಾಡೋಣ ಅಂದ್ಬಿಟ್ಟು ಶಾಪ್ ಪೂಜೆ ಮಾಡೋ ಟೈಮಲ್ಲಿ ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಹಾಗೆ ಸುಮ್ಮನಾದ್ವಿ. ಯಾಕಂದರೆ ಈಗ ಪೂಜೆ ಮಾಡಬೇಕಂದ್ರೆ ಎಲ್ಲ ಕ್ಲೀನ್ ಮಾಡಿ ಮಾಡಬೇಕಾಗುತ್ತೆ. ನಮ್ಗೆ ನಿಜವಾಗ್ಲೂ ಅಷ್ಟು ಎರಡೆರಡು ಸಲ ಮಾಡೋ ಅಷ್ಟು ಟೈಮು ಪೇಷನ್ಸ್ ನಿಜವಾಗ್ಲೂ ಇಲ್ಲ. ಇನ್ನೇನೊಂದು 20 ಡೇಸ್ ಒಂದು ತಿಂಗಳೊಳಗಡೆ ನಮ್ಮ ನ್ಯೂ ಶಾಪ್ ಓಪನ್ ಆಗುತ್ತೆ. ಆವಾಗಲೇ ಸ್ವಲ್ಪ ಚೆನ್ನಾಗಿ ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಮನೇಲೇ ಇದ್ನಲ್ಲ ಇವತ್ತು, ಮಕ್ಳಿಗೆ ಏನಾದರೂ ಸ್ಪೆಷಲ್ಲಾಗಿ ಅಡುಗೆ ಮಾಡಿಕೊಡೋಣ ಅಂದ್ಬಿಟ್ಟು ಹಾಗೆ ನಂದಿನಿ ಪಾರ್ಲರ್ ಹತ್ರ ಬಂದ್ವಿ. ಇಲ್ಲಿ ಫ್ರೆಶ್ ಆಗಿ ಪನ್ನೀರು ಮತ್ತು ಮಶ್ರೂಮ್ ಎಲ್ಲ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಯಾರಿಗಾದ್ರೂ ಬೇಕಂದರೆ ಇಲ್ಲಿ ತಗೊಳ್ಳಿ, BGS school ಮುಂದೆನೇ ಇದೆ. ಮಶ್ರೂಮ್ ಮತ್ತು ಪನ್ನೀರೆಲ್ಲ ತಗೊಂಡು ಹಾಗೆ ಸ್ವಲ್ಪ ರೈಸ್ ಖಾಲಿಯಾಗಿತ್ತು. ನಾವು ವಿತೌಟ್ ಪಾಲಿಶ್ ರೈಸ್ನ ಯೂಸ್ ಮಾಡೋದು ಗೊತ್ತಿರುತ್ತೆ, ತುಂಬ ಸಲ ನಾನು ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಖಾಲಿಯಾಗಿತ್ತು, ಸ್ವಲ್ಪ ಇತ್ತು, ಬಟ್ ಹೇಗೂ ಬಂದಿದ್ವಲ್ಲ ಈ ಕಡೆನೇ ಅಂದ್ಬಿಟ್ಟು ಅದನ್ನು ಹಾಗೆ ತೊಗೊಂಡೋಗೋಣ ಅಂತ ಮಿಲ್ಲಿಗೆ ಬಂದ್ವಿ. ಇದು ಜಾಸ್ತಿ ತೊಗೊಂಡೋಗಿ ನಾವು ಇಟ್ಕೊಳ್ಳಲ್ಲ, ಯಾಕಂದರೆ ಪಾಲಿಶ್ ಆಗದೆ ಇರೋ ಅಕ್ಕಿ ಬೇಗ ಹುಳ ಆಗುತ್ತೆ. ಹಂಗಾಗಿ ಜಾಸ್ತಿ ತೊಗೊಂಡೋಗಿ ಇಟ್ಕೊಳ್ಳಲ್ಲ. ಖಾಲಿ ಆದಂಗೆ ಆದಂಗೆ ಒಂದು 10 kg 15 kg ಆ ಥರ ತೊಗೊಂಡೋಗ್ತೀವಿ. ಬಂದು ಅದನ್ನು ಕೂಡ ತಗೊಂಡ್ವಿ. ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ತಗೋಬೋದು, ತುಂಬಾ ಒಳ್ಳೆಯದು, ಯೂಸ್ ಮಾಡಿ. BGS school back ಸೈಡಲ್ಲಿದೆ ಮಿಲ್ಲು, ಅಲ್ಲಿ ಸಿಗುತ್ತೆ ನಿಮಗೆ. ಮನೆಗೆ ಬಂದು ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಿಗ್ಗೆ ಟಿಫನ್ ಮಾಡಿ ಮಕ್ಕಳನ್ನ ಕಳಿಸಿದ್ದಷ್ಟೇ. ಮಧ್ಯಾಹ್ನಕ್ಕೆ ಮತ್ತೆ ನಾನೇನು ಮಾಡೋಕ್ಕಾಗಿರಲಿಲ್ಲ, ಪೂಜೆ ಮಾಡೋದ್ರಲ್ಲೇ ಟೈಮ್ ಆಗೋಗಿತ್ತು. ನಾನು ಅಡುಗೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲೇ ಆಲ್ಮೋಸ್ಟ್ 2, 2:30 ಆಗಿತ್ತು. ಮಕ್ಕಳು ಬರೋ ಅಷ್ಟರಲ್ಲಿ ಮಾಡೋಣ ಬಿಸಿ ಬಿಸಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡಿಕೊಂಡೆ. ಮಶ್ರೂಮ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಶ್ಶಾಗಿ, ಹಾಗೆ ಕ್ವಾಂಟಿಟಿನೂ ಕೂಡ ಅಷ್ಟೇ ಜಾಸ್ತಿ ಬಂದಿತ್ತು. ಮತ್ತು ಪನ್ನೀರು ಅಷ್ಟೇ, ಒಂದು ಈ ಥರ ತವಾ ಮೇಲೆ ಫ್ರೈ ಮಾಡೋದು ನನ್ನ ಮಗಳಿಗೆ ತುಂಬ ಇಷ್ಟ, ಹಂಗಾಗಿ ಮಾಡಿಕೊಡೋಣ ಅಂದ್ಬಿಟ್ಟು ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಕರೆಂಟ್ ಇರಲಿಲ್ಲ ಇವತ್ತು, ಅದೊಂದು ಪ್ರಾಬ್ಲಮ್ ಆಗೋಯ್ತು. ಎಷ್ಟು 2 ಅವರ್ ವೆಯ್ಟ್ ಮಾಡಿದೆ, ಕರೆಂಟ್ ಬರಲೇ ಇಲ್ಲ. ನೋಡೋಣ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅಷ್ಟರಲ್ಲಿ ಮಕ್ಕಳೇ ಬಂದ್ಬಿಟ್ರು. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಹಾಗೆ ಮಾಡಿಕೊಂಡೆ.
ಮಕ್ಕಳಿಗೆ ಹಬ್ಬಕ್ಕೆ ಅಂದ್ಬಿಟ್ಟು ಆನ್ಲೈನಲ್ಲಿ ನಾನೇ ಬಟ್ಟೆ ತರಿಸಿದ್ದೆ. ಸಿಂಪಲ್ಲಾಗಷ್ಟೇ, ತುಂಬ ಗ್ರ್ಯಾಂಡಾಗೆಲ್ಲ ಬೇಡ. ಈ ಥರದ್ದಾದರೆ ಅವ್ರಿಗೆ ಡೈಲಿ ವೇರ್ ಮಾಡೋಕ್ಕೂ ಯೂಸ್ ಆಗುತ್ತೆ. ಹಾಗಾಗಿ ತರಿಸಿದ್ದೆ. ಬಂದ ತಕ್ಷಣ ಅದು ಕೂಡ ಬಂದಿತ್ತು ಅವತ್ತೇ. ನಂದು ಕೂಡ ಇದು ಸಿಂಗಲ್ ಪೀಸ್ ಒಂದು ಡ್ರೆಸ್ಸು, ಲಾಂಗ್ ಡ್ರೆಸ್ಸು ಹಬ್ಬಕ್ಕೆ ಅಂತ ತಗೊಂಡಿದ್ದು. ಹಾಗೆ ಮನೆಯವ್ರಿಗೂ ಕೂಡ ಒಂದು ಟೀ ಶರ್ಟ್ನ ತರಿಸಿದ್ದೆ. ಫುಲ್ಲು ಜಾಸ್ತಿ ಎಲ್ಲ ಏನು ತರ್ಸೋಕ್ಕೋಗಲಿಲ್ಲ, ಸಿಂಪಲ್ಲಾಗಿ ಹಬ್ಬದ ದಿನ ಒಂದಾದರೂ ಹೊಸ ಬಟ್ಟೆ ಇರಲಿ ಎಲ್ಲರಿಗೂ ಅಂದ್ಬಿಟ್ಟು ಹಾಕ್ಕೊಂಡು ಮಕ್ಕಳು ರೆಡಿ ಆಗ್ತಿದ್ರು. ಅಷ್ಟರಲ್ಲಿ ಇನ್ನೇನು ಮಾಡೋದು, ಕರೆಂಟ್ ಬರಲೇ ಇಲ್ಲ ಕೊನೆಗೂ. ಹಾಗೇ ಪುಡಿ ಉದುರಿಸ್ಬಿಟ್ಟು ಹಾಗೆ ಮಾಡ್ಕೊಳ್ಳೋಣ ಇನ್ನೇನು ಅಂದ್ಬಿಟ್ಟು ರುಬ್ಬಕ್ಕೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅದನ್ನು ಹಾಗೆ ಫ್ರಿಡ್ಜ್ಗೆ ಎತ್ತಿಟ್ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಎಲ್ಲ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಟ್ಕೊಂಡಿದ್ದು ಇತ್ತು. ಅದಕ್ಕೇ ಚಿಲ್ಲಿ ಪೌಡರು, ಧನಿಯಾ ಪೌಡರೆಲ್ಲ ಹಾಕಿ ಹಾಗೇ ಮಾಡಿಕೊಂಡೆ. ತುಂಬಾ ಆಸೆಯಿಂದ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಇದೇ ಥರ ಮಾಡಬೇಕು ಅಂತ, ಬಟ್ ಆಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಆದಷ್ಟು ವೆಯ್ಟ್ ಮಾಡಿದ್ವಿ, ಬರಲೇ ಇಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಹಾಗೆ ಮಾಡಿಕೊಂಡೆ. ಬಟ್ ಅದು ಕೂಡ ತುಂಬಾ ಚೆನ್ನಾಗೇ ಆಗಿತ್ತು. ಹಾಗೆ ರೈಸ್ ಒಂದು ಕಡೆ ಆಗಿತ್ತು. ಮತ್ತು ಇವಾಗ ನಾನು ಪನ್ನೀರ್ ತವಾ ಫ್ರೈನ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಈ ಥರ ಒಂದು, ನಮಗೂ ಕೂಡ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ನನ್ನ ಮಗಳು ತುಂಬ ಸಲ ಕೇಳಿದ್ರು ಈ ಥರ ಮಾಡಿಕೊಡು ಅಂತ, ಬಟ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಮಾಡಿದೆ, ಚೆನ್ನಾಗಾಗಿತ್ತು. ಎಲ್ಲರೂ ಹೊರಗಡೆ ಹೋದಾಗ ತಿಂದಿದ್ದಂತ ಅಷ್ಟೇ. ನನ್ನ ಮಗಳು ಆವಾಗ ಇಷ್ಟ ಆಗಿ ಕೇಳಿದ್ದಿದ್ದು, ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದೆ, ಚೆನ್ನಾಗಿತ್ತು, ಇಷ್ಟ ಆಯಿತು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಮಾಡಿಕೊಡಿ ಒಂದು ಸಲ ಮಕ್ಕಳಿಗೆ. ರೆಸಿಪಿ ಎಲ್ಲ ಶೂಟ್ ಮಾಡೋ ಅಷ್ಟು ಟೈಮ್ ಇರಲಿಲ್ಲ, ಯಾಕಂದರೆ ನನಗೇನೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ. ಒಟ್ಟಿಗೆ ಮಾಡೋಣ ಒಂದೇ ಸಲ ಅಂದ್ಬಿಟ್ಟು ಅಡುಗೆ ಕೂಡ ಎಲ್ಲ ರೆಡಿ ಆಯಿತು. 4:30 5 ಗಂಟೆ ಆಗಿತ್ತು ನಾನು ಫುಲ್ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ಕರೆಂಟ್ಗೆ ವೆಯ್ಟ್ ಮಾಡಿಕೊಂಡು ಇವತ್ತು ಈ ಥರ ಆಯಿತು. ಬಟ್ ಓಕೆ, ಮತ್ತೆ ಈಗ ನೈಟ್ ಪಟಾಕಿ ಎಲ್ಲ ಹೊಡಿಬೇಕಲ್ಲ, ಮತ್ತೆ ನೈಟ್ ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ಮಾಡಿದ್ದೆ ಸರಿ ಹೋಯ್ತು. ಇವಾಗೆಲ್ಲ ಹೊಟ್ಟೆ ತುಂಬ ಊಟ ಮಾಡ್ಕೊಂಬಿಟ್ರೆ ನೈಟು ಸ್ವಲ್ಪ ಲೈಟಾಗಿ ಒಂಚೂರು ತಿಂದರೂ ನಡೆಯುತ್ತೆ ಅಂದ್ಬಿಟ್ಟು. ಯಾಕಂದರೆ ಪಟಾಕಿ ಹೊಡಿಯೋಕ್ಕೆ ಅಂತ ನಾವು ಕೆಳಗಡೆ ಹೋದರೆ ಮತ್ತೆ ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇರಲ್ಲ ಅಂದ್ಬಿಟ್ಟು ಮಕ್ಳಿಗೂ ಕೂಡ ಎಲ್ಲ ತಿನ್ನಿಸ್ಬಿಟ್ಟು ನಾನು ಕಳಿಸ್ದೆ ಪಟಾಕಿ ಹೊಡಿಯೋಕ್ಕೆ ಅಂದ್ಬಿಟ್ಟು. ಹಬ್ಬ ಸೆಲೆಬ್ರೇಷನ್ ಮಾಡಬೇಕು ಅಂದರೆ ಖಾಲಿ ಹೊಟ್ಟೆಲಿ ಮಾಡೋಕ್ಕಾಗಲ್ಲ, ಹೊಟ್ಟೆ ತುಂಬಿದರೆ ಖುಷಿಯಾಗಿ ಸೆಲೆಬ್ರೇಷನ್ ಮಾಡ್ಬೋದು. ಹಂಗಾಗಿ ಈ ಥರ ಬಂದಿತ್ತು ಫೈನಲಾಗಿ, ಸಖತ್ತಾಗಿತ್ತು. ಎಷ್ಟು ಖುಷಿಪಟ್ಟರು ಗೊತ್ತಾ ಈ ಥರ ಮಾಡಿ ಕೊಟ್ಟಿದ್ದಕ್ಕೆ. ಮನೇಲಿದ್ದಾಗ ಪ್ರತಿದಿನ ಅಡುಗೆ ಮಾಡ್ತೀನಿ, ಇಲ್ಲ ಅಂತಿಲ್ಲ, ಬಟ್ ಮನೇಲಿದ್ದಾಗ ಒಂದು ಸ್ವಲ್ಪ ಸ್ಪೆಷಲ್ಲಾಗಿ ಏನಾದ್ರು ಈ ಥರ ಮಾಡಿಕೊಟ್ರೆ ನನಗೂ ಕೂಡ ಖುಷಿ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಹಾಗೆ ಮನೆಯವ್ರಿಗೂ ಇವತ್ತು ಕೂಡ ಕೆಲಸ ಇತ್ತು. ನಮ್ಮ ಮನೆಯವ್ರದ್ದು ಈ ನಮ್ಮ ಫೆಸ್ಟಿವಲ್ಸ್ಗೆಲ್ಲ ಅವ್ರಿಗೆ ರಜೆನೇ ಇರಲ್ಲ. ಕ್ರಿಸ್ಮಸ್ಗೆ ಬಿಟ್ಟರೆ ಇನ್ಯಾವಾಗ ಗುಡ್ ಫ್ರೈಡೆ ಮತ್ತು ಕ್ರಿಸ್ಮಸ್ಗೆ ಅಷ್ಟೇ ಅವ್ರಿಗೆ ರಜೆ ಸಿಗೋದು.
ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದರು. ಅವರು ಒಂದು 6:30 7 ಅಷ್ಟರಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬಂದರು. ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿ ಮತ್ತು ಸಂಜೆ ಕೂಡ ಈಗ ದೀಪಗಳೆಲ್ಲ ಹಚ್ಬೇಕಲ್ಲ ಅಂದ್ಬಿಟ್ಟು ರೆಡಿಯಾಗಿ ಈಗ ಪೂಜೆ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಖುಷಿ, ನೆಮ್ಮದಿ ಅಂತಲೇ ಹೇಳ್ಬೋದು ಮನೆಯಲ್ಲಿದ್ದಾಗ. ಈ ಥರ ಪೂಜೆಗಳೆಲ್ಲ ಮಾಡೋವಾಗ ಹಬ್ಬಗಳ ಟೈಮಲ್ಲಿ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಯಾವುದೇ ರೀತಿ ಏನು ಹೊರಗಡೆದು ಟೆನ್ಷನ್ ಇಲ್ದಂಗೆ ಆರಾಮಾಗಿ ಇವತ್ತು ಹಬ್ಬ ಆಯಿತು ಅಂತಲೇ ಹೇಳ್ಬೋದು. ನಾರ್ಮಲಾಗಿ ಫೋನ್ಗಳು, ಮೆಸೇಜ್ಗಳು, ಎನ್ಕ್ವೈರಿ ಬರ್ತಾನೆ ಇರುತ್ತೆ. ಬಟ್ ಓಕೆ, ಆದ್ರೂ ಇವತ್ತು ಶಾಪ್ ಕ್ಲೋಸ್ ಆಗಿತ್ತು. ಯಾಕಂದರೆ ಯಾರೂ ಬರೋದಿಲ್ಲ ಹಬ್ಬದ ದಿನ, ಎಲ್ಲರೂ ಹಬ್ಬ ಮಾಡೋ ಒಂದು ಇದರಲ್ಲಿ ಇರ್ತಾರಲ್ವ, ಹಾಗಾಗಿ ನಾನು ಕೂಡ ಶಾಪ್ನ ಕ್ಲೋಸ್ ಮಾಡಿದ್ದೆ. ಮನೆಯವ್ರು ಕೂಡ ಬಂದರು. ಬಂದಮೇಲೆ ನಾನು ದೀಪಾವಳಿ ಹಬ್ಬಕ್ಕೆ ಅಂತ ಏನೂ ಹಾಕೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಅಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಪಟಾಕಿ ಎಲ್ಲ ಹೊಡಿಯೋಕೆ ನನಗೂ ಸಿಕ್ಕಾಪಟ್ಟೆ ಭಯ, ಮಕ್ಳಿಗೂ ಕೂಡ ಅಷ್ಟೇ, ತುಂಬ ದೊಡ್ಡದೆಲ್ಲ ಕೊಡಿಸಲ್ಲ. ಈ ಸಲ ಸ್ವಲ್ಪ ದೊಡ್ಡ ಬಾಕ್ಸ್ ತಗೊಂಬಂದ್ವಿ, ಯಾಕಂದರೆ ಇಬ್ಬರಿಗೂ ಬೇಕಲ್ಲ ಅಂದ್ಬಿಟ್ಟು. ನಮ್ಮ ಮಾವ ಅವರೇ ಸೇಲ್ ಮಾಡ್ತಾರೆ ಪಟಾಕಿ ಎಲ್ಲ ಹಬ್ಬದ ಟೈಮಲ್ಲಿ, ಹಂಗಾಗಿ ಅವ್ರ ಹತ್ರನೇ ತಗೊಂಬಂದಿದ್ದೆ. ಮನೆಯವರು ಇದ್ರಲ್ಲ, ಹೊಡಿಸ್ತಾರೆ ಮುಂದೆ ನಿಂತ್ಕೊಂಡು ಅಂದ್ಬಿಟ್ಟು. ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ, ದೊಡ್ಡದನ್ನು ಹೊಡಿತೀನಿ ಅಂತ ಹೋಗ್ತಾನೆ. ನಿಮ್ಮ ಗಂಡು ಮಕ್ಳಿಗಂತೂ ಅದು ಏನು ಧೈರ್ಯನೋ ಗೊತ್ತಿಲ್ಲ, ಬಟ್ ಮಗಳು ಸ್ವಲ್ಪ ಭಯ ನಂತರ ಜಾಸ್ತಿ ದೊಡ್ಡ ದೊಡ್ಡ ಪಟಾಕಿಗಳನ್ನೆಲ್ಲ ಹೊಡ್ಸಲ್ಲ. ಈ ಥರ ಚಿಕ್ಕ ಪುಟ್ಟವುದ್ರಲ್ಲಿ ನಾವು ಖುಷಿ ಪಡ್ತೀವಿ ಅಷ್ಟೇ. ನಾನಂತೂ ಇದುವರೆಗೂ ದೊಡ್ಡ ದೊಡ್ಡ ಪಟಾಕಿಗಳನ್ನೆಲ್ಲ ಹೊಡೆದೇ ಇಲ್ಲ. ಫ್ಲವರ್ ಪಾಟು, ಸುಸ್ರು ಬತ್ತಿ ಈ ಥರ, ಮತ್ತು ಭೂಚಕ್ರ ಇರುತ್ತಲ್ಲ ಆ ಥರದ್ದು ಅಷ್ಟೇ ನಮ್ಮದು. ಇನ್ನೇನಿದ್ರು ಮನೆಯವರು, ಮಕ್ಕಳು ಮತ್ತು ನಮ್ಮ ಭಾವನ ಮಕ್ಕಳು, ನಮ್ಮ ಭಾವ ಅವರು ಕೂಡ ಎಲ್ಲ ಕೆಳಗಡೆ ಆಲ್ರೆಡಿ ಪಟಾಕಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅವತ್ತು ಮಳೆ ಕೂಡ ಬಂದಿದ್ದರಿಂದ ಸ್ವಲ್ಪ ಎಲ್ಲ ಮನೆ ಮುಂದೆ ಎಲ್ಲ ತೇವ ಆಗ್ಬಿಟ್ಟಿತ್ತು. ಹಾಗೆ ನಮ್ಮದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ವೆಹಿಕಲ್ಗಳು ತುಂಬಾ ಓಡಾಡುತ್ತೆ. ಅವನ್ನೆಲ್ಲ ಕಂಟ್ರೋಲ್ ಮಾಡಿ ನಾವು ಹೊಡಿತೀವಿ ಅಂದರೆ ನೈಟ್ 10 ಗಂಟೆ ಮೇಲೆ ಹೊಡಿಬೇಕಾಗುತ್ತೆ. ಆ ಟೈಮಲ್ಲೆಲ್ಲ ಮಲಗಿರ್ತಾರೆ, ಡಿಸ್ಟರ್ಬ್ ಮಾಡೋಕ್ಕೂ ಆಗಲ್ಲ. ನಮ್ದು ಇದೊಂದು ಪ್ರಾಬ್ಲಮ್ಮು ದೀಪಾವಳಿ ಹಬ್ಬದಲ್ಲಿ. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು. ಇಲ್ಲಿ ಫಸ್ಟು ನಮ್ಮ ಮೋಲ್ಡ್ ಮೇಲೇ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ಚಿಕ್ಕ ಪುಟ್ಟ ಪಟಾಕಿಗಳನ್ನೆಲ್ಲ ಹೊಡ್ಕೊಂಡ್ವಿ. ಆಮೇಲೆ ಕೆಳಗಡೆ ಹೋದ್ವಿ. ಅವರು ಕೂಡ ಎಲ್ಲ ಆಲ್ರೆಡಿ ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ಮಕ್ಕಳಂತೂ, ಗಂಡು ಮಕ್ಕಳಿಗೆ ಈ ಒಂದು ಹಬ್ಬ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಪಟಾಕಿ ಹೊಡಿಯೋದು ಅಂದರೆ ಅವರಿಗೆ ಒಂದು ಖುಷಿ. ಹಂಗಾಗಿ ಆದಷ್ಟು ಈ ಒಂದು ಹಬ್ಬ ಹೆಣ್ಮಕ್ಳಿಗೆ ದೀಪ ಹಚ್ಚೋದ್ರಲ್ಲಿ ಖುಷಿ, ಗಂಡು ಮಕ್ಕಳಿಗೆ <coughs> ಪಟಾಕಿ ಹೊಡೆಯೋದ್ರಲ್ಲಿ ಖುಷಿ. ಮನೆ ಬಾಗಿಲಿಗೆ ದೀಪಗಳನ್ನ ಕೂಡ ಹಚ್ಚಿದ್ದೆ. ಏನೋ ಒಂಥರ ಚೆನ್ನಾಗಿತ್ತು ಹಬ್ಬ ಈ ಸಲ. ಅದಾದಮೇಲೆ ಕೆಳಗಡೆ ಬಂದ್ವಿ. ನೋಡ್ಬೋದು ರೋಡ್ ಸೈಡಲ್ಲಿ ವೆಹಿಕಲ್ಗಳು ಓಡಾಡ್ತಾನೆ ಇರುತ್ತೆ, ನಿಲ್ಲಿಸಿ ಅಂತಲೂ ಹೇಳೋಕ್ಕಾಗಲ್ಲ. ಹಾಗೆ ಅವತ್ತು ಪದ್ಮ ಥಿಯೇಟ್ರಲ್ಲಿ ಫಿಲಮ್ ಕೂಡ ನಡೀತಾ ಇತ್ತಲ್ಲ, ಹಾಗಾಗಿ ಜನ ಕೂಡ ಜಾಸ್ತಿ ಇದ್ದರು. ಹಬ್ಬದ ದಿನಗಳಲ್ಲಿ ಜಾಸ್ತಿ ಜನನೇ ಓಡಾಡ್ತಾರೆ ಸ್ವಲ್ಪ ಈ ರೋಡಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ಫಿಲಮಿಗೆ ಬಂದಿದ್ದವರೆಲ್ಲ ಓಡಾಡ್ತಿದ್ರು. ಹಂಗಾಗಿ ಸ್ವಲ್ಪ ಅಲ್ಲಿ ಕಷ್ಟ ಆಯಿತು ಪಟಾಕಿ ಹೊಡೆಯೋದು. ನನಗಂತೂ ಅಲ್ಲಿ ನೋಡೋಕ್ಕೆ ಆಗಲಿಲ್ಲ, ನಿಂತ್ಕೊಂಡು ಜಾಸ್ತಿ ಹೊತ್ತು ನಾನು ಬಂದ್ಬಿಟ್ಟೆ. ಹಾಗೆ ಕರೆಂಟ್ ಕೂಡ ಇರಲಿಲ್ಲ, ಹಬ್ಬದ ದಿನವೇ ಕರೆಂಟ್ ತೆಗೆದ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ಸಂಜೆನೇ ಅಡುಗೆ ಮುಗಿಸ್ಕೊಂಡಿದ್ದು ನಂಗೆ ಒಳ್ಳೇದಾಯ್ತಪ್ಪ ಅಂತ ಅನ್ನಿಸ್ತಿತ್ತು. ನೈಟ್ಗೇನು ಮತ್ತೆ ಅಡುಗೆ ಮಾಡೋಂಗಿರಲಿಲ್ಲ. ಹಾಗೆ ಮಕ್ಕಳೆಲ್ಲ ಊಟ ಬೇಡವೇ ಬೇಡ ಅಂತಿದ್ರು. ನೈಟು ಒಂದು 9:30 10 ಗಂಟೆ ಟೈಮ್ಗೆ ಒಂದು ಸ್ವಲ್ಪ ಇರೋದನ್ನು ಖಾಲಿ ಮಾಡಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ತಿಂದು ನಾವು ಮಲ್ಕೊಂಡಿದ್ದು ಅಷ್ಟೇ. ಈಗ ಕೆಳಗಡೆ ನಮ್ಮ ಭಾವನ ಮಕ್ಕಳು ಕೂಡ ಎಲ್ಲ ಪಟಾಕಿಗಳನ್ನ ಹೊಡಿತಾಯಿದ್ರು. ನನ್ನ ಮಗಳಿಗೆ ಒಂದು ಸ್ವಲ್ಪ ಚಿಕ್ಕ ಪುಟ್ಟದೆಲ್ಲ ನಮ್ಮ ಮನೆಯವ್ರ ಮುಂದೆ ನಿಂತು ಹೊಡ್ಸಿದ್ರು. ಆದಷ್ಟು ಎಲ್ಲರೂ ಸೇಫಾಗಿ ದೀಪಾವಳಿ ಸೆಲೆಬ್ರೇಷನ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಈ ಸಲ ಜಾಸ್ತಿ ನ್ಯೂಸೇ ನಾನು ಕೂಡ ನೋಡಲಿಲ್ಲ. ಎಲ್ಲ ಜಾಸ್ತಿ ಮಕ್ಕಳಿಗೆಲ್ಲ ಏನಾದರೂ ಅದು ಕೈಗಾಯ ಆಯಿತು, ಕಣ್ಗಾಯ ಆಯಿತು ಅಂತೆಲ್ಲ ತುಂಬ ನ್ಯೂಸ್ ಬರ್ತಿತ್ತು. ಬಟ್ ಈ ಸಲ ಸ್ವಲ್ಪ ಕಡಿಮೆನೇ ಆಗಿದೆ ಅಂತ ಅಂದ್ಕೊತೀನಿ. ಪಟಾಕಿ ಹೊಡೆಯೋರು ಕಮ್ಮಿ ಆಗಿದ್ದಾರಾ ಇಲ್ಲ ಸೇಫಾಗಿ ಹೊಡೆಯೋದನ್ನ ಕಲ್ತಿದ್ದಾರಾ ಏನೋ ಗೊತ್ತಿಲ್ಲ. ಬಟ್ ಓಕೆ, ಎಲ್ಲರೂ ಸೇಫಾಗಿ ಆಚರಿಸಿದ್ರೆ ಅದೇ ಒಂದು ಖುಷಿ ಅಷ್ಟೇ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ತುಂಬ ದಿನ ಸಫರ್ ಪಡಬೇಕಾಗುತ್ತೆ, ಅದೊಂದು ಬೇಜಾರು. ಈ ಪಟಾಕಿಗಳನ್ನ ನೋಡಿದ್ರೆ ಹಚ್ಚೋದಕ್ಕೆ ಖುಷಿ, ಆದರೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅಂತ ಭಯ ಕೂಡ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹಬ್ಬಗಳು ಅಂತ ಬಂದಾಗ ಈ ಥರ ಒಂದು ಚಿಕ್ಕ ಪುಟ್ಟ ಖುಷಿನೂ ಎಂಜಾಯ್ ಮಾಡಬೇಕಾಗುತ್ತೆ ಅಷ್ಟೇ. ನಾನು ಕೂಡ ಕೆಳಗಡೆ ಒಂದೆರಡು ಫ್ಲವರ್ ಪಾಟ್ ಹಚ್ಚಿ ನಾನು ಮತ್ತೆ ಹೊರಟೋದೆ. ಯಾಕೆಂದರೆ ಅಲ್ಲಿ ನೋಡ್ಬೋದು ನೀವು ಎಷ್ಟು ವೆಹಿಕಲ್ ಓಡಾಡ್ತಿದೆ ನೋಡಿ. ಪಾಪ ಅದರಲ್ಲೂ ಮಕ್ಕಳು ಹೆಂಗೋ ಕಷ್ಟಪಟ್ಟು ಒಂದಷ್ಟು ಪಟಾಕಿಗಳನ್ನೆಲ್ಲ ಹೊಡ್ಕೊಂಡ್ರು. ಅಷ್ಟೇ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಮ್ಮ ಮನೆಯಲ್ಲಿ ದೀಪಾವಳಿ ಸೆಲೆಬ್ರೇಷನ್ ಈ ಥರ ಇತ್ತು. ನೀವೆಲ್ಲ ಆಲ್ರೆಡಿ ಸೆಲೆಬ್ರೇಷನ್ ಮಾಡಿ ಒಂದು ವಾರನೇ ಆಗೋಯ್ತು. ನಾನು ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬ್ಯುಸಿ ಇದ್ದಿದ್ದರಿಂದ, ಹಾಗಾಗಿ ಸಾರಿ. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ thank you so much ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಈ ವರ್ಷದ ದೀಪಾವಳಿ ಹಬ್ಬ ಎಲ್ಲರ ಜೀವನದಲ್ಲೂ ಬೆಳಕನ್ನು ತರಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye.